ಸೊ ಮುಂದಿನ ರಾಶಿ ಕಟಕ ರಾಶಿ. ಸೊ ಕಟಕ ರಾಶಿಯವ್ರಿಗೆ ಯಾವ ಬಣ್ಣ ತುಂಬ ಒಳಿತು, ಸೊ ಯಾವ ಬಣ್ಣ ಧರಿಸಿ ಅವರು ಮಲಗಿದ್ರೆ ಸಖತ್ ಒಳ್ಳೇದಾಗತ್ತೆ ಅನ್ನುವಂತಹ ಮಾಹಿತಿನ ಗುರುಗಳು ತಿಳಿಸ್ತಾ ಹೋಗ್ತಾರೆ. ಸೊ ಹೇಳಿ ಗುರುಗಳೇ, ಕಮೆಂಟ್ಸ್ ಓದೋಣ.
ಒಂದೆರಡು ಕಮೆಂಟ್ಸ್ ಓದಿ ನೋಡೋಣ. ಇಲ್ಲೇ ತಗೊಳ್ಳಿ, ಯಾರು ಎಷ್ಟೆಷ್ಟು ಜನ ಓದಿ ಹಾಕಿದ್ದಾರೆ, ಯಾವುದೋ ಒಬ್ಬರು ಡೇಟ್ ಆಫ್ ಬರ್ತ್ ಹಾಕಿ ಒಂದು ಪ್ರಶ್ನೆ ಹಾಕಿ.
ಯಾ,
ಫೇಸ್ಬುಕ್ಕಲ್ಲಿ ಯಾರೆಲ್ಲ ಕಮೆಂಟ್ಸ್ ಹಾಕ್ತಾಯಿದ್ರೆ ದಯವಿಟ್ಟು ಅವ್ರಿಗೆ ಉತ್ತರ ಕೊಡ್ತೀವಿ. ನೀವೆಲ್ಲರೂ ಕೂಡ ನಿಮ್ಮ ಡೇಟ್ ಆಫ್ ಬರ್ತ್.
ಆ್ಯಕ್ಚುಲಿ ಇದು ನನ್ನ ಪ್ರಶ್ನೆನೂ ಆಗಿತ್ತು ಗುರುಗಳೇ, ನೀವು ಆಗ್ಲಿಂದ ಹೇಳ್ತಿದ್ರಿ.
ಹ್ಞೂ ಹ್ಞೂ
ಸೊ ವೃಷಿಕ ರಾಶಿ ಆಗಿರ್ಬೋದು, ಮೇಷ ರಾಶಿಯವರು ಈ ಬಣ್ಣ ಹಾಕಿದ್ರೆ ಒಳ್ಳೇದು, ಬೆಡ್ಶೀಟು ಬೆಡ್ ಸ್ಪ್ರೆಡ್ ಅಂತ.
ಹ್ಞೂ
ಸೊ ಗಂಡನ್ ಬೇರೆ ರಾಶಿ ಇರುತ್ತೆ, ಹೆಂಡತಿದ್ ಬೇರೆ ರಾಶಿ ಇರುತ್ತೆ.
ಹ್ಞೂ
ಸೊ ಈಗ ಯಾವ ಬಣ್ಣನ ಹಾಕಬೇಕು ಗುರುಗಳೇ ಅಂತ ಕೇಳಿದ್ದಾರೆ ವನಿತಾ ರವಿ ಅಂತ.
ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಖಂಡಿತಲ್ಲೂ ಕೂಡ ಆ ರಾಶಿಲಿ ಹುಟ್ಟಿದವ್ರಿಗೆ ಅವ್ರು ಅದು ಅನ್ವಯಿಸ್ತಾ ಹೋಗುತ್ತೆ. ಮೇನ್ ಮನೆ ಯಜಮಾನನೇ ಮೇನ್ ಪಾಯಿಂಟ್ಸ್ ಆಗುತ್ತೆ 100%. ಇವಾಗ ನಾನು ಎಲ್ಲ ರಾಶಿಗೂ ಹೇಳ್ತಿದ್ದೀನಿ, ಆವಾಗ ನಿಮ್ಮ ನಿಮ್ಮ ರಾಶಿ ಬಟ್ಟೆ ಹಾಕಿ ನಿಮ್ಮ ಮನೆ ಕೇಳಿ. ನಿಮ್ಮ ಗಂಡ ಗಂಡನ ರಾಶಿ ಹಾಕಿ ಬಟ್ಟೆ ಹಾಕಿ ಮಂಗೆ ಕೇಳ್ತಾರೆ, ನಿಮ್ಮ ರಾಶಿಂದು ನಾನು ನಿಮ್ಗೆ ಹೇಳಿದಾಗ ನಿಮ್ದು ಹಾಕಿ ಮಂಗೆ ಕೇಳಿ.
ಅಂದರೆ ಬೆಡ್ ಸ್ಪ್ರೆಡ್ಡು ಎಲ್ಲ ಹೇಳಿದ್ರಲ್ಲ, ಬೆಡ್ ಸ್ಪ್ರೆಡ್ಡು ರೂಮು.
ಅದನ್ನೇ ಹೌದು, ರೂಮ್ ಏನಾಗುತ್ತೆ, ಗಂಡನಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ.
ಹ್ಞೂ ಹ್ಞೂ
ನೀವು ಮಲಗಬೇಕಾದ್ರೆ ನಿಮ್ಮ ಕಾಸ್ಟ್ಯೂಮ್ನ ಯೂಸ್ ಮಾಡ್ಕೊಳ್ಳಿ 100%. ಭಾಳ ವೈಬ್ರೇಷನ್ ತಂದು ಕೊಡುತ್ತೆ.
ಓಕೆ.
ಹಾಗಾಗಿ
ಸೊ ಇನ್ನು ಕರುಣ್ ಫ್ಲವರ್ ಅಂತ ಅವರು ಮೆಸೇಜ್ ಮಾಡಿದ್ದಾರೆ, ಅಂದರೆ ಕಮೆಂಟ್ ಮಾಡಿದ್ದಾರೆ. 21-12-1991 ನನ್ನ ಡೇಟ್ ಆಫ್ ಬರ್ತು. ಸೊ ಮಿಥುನ ರಾಶಿ, ಮೃಗಶಿರ ನಕ್ಷತ್ರ ನಂದು. ಅವ್ರ ಹೆಸರು ಬಂದು ಗೊಮಟೇಶ್ ಅಂತೆ. ಸೊ ಲೈಫ್ ಬಗ್ಗೆ ಏನಾದರೂ ಸ್ವಲ್ಪ ತಿಳಿಸ್ಕೊಡ್ಬೋದಾ, ನನ್ನ ಲೈಫ್ ಹೇಗಿರುತ್ತೆ ಮುಂದೆ ಅನ್ನೋದನ್ನ ಅಂತ ಕೇಳಿದ್ದಾರೆ.
ನೋಡಿ, ನಿಮ್ಮ ಲೈಫಿಗೆ ನಾನು ಒಳ್ಳೆ ಬೆಡ್ಶೀಟ್ ಕೊಟ್ಟಿದ್ದೀನಿ. ನಾಳೆಯಿಂದಲೇ ಬಣ್ಣ ಹೊಡೆದು ಬೆಡ್ಶೀಟ್ ಹೊಚ್ಕೊಂಡು ಮಲ್ಗಕ್ಕೆ ಸ್ಟಾರ್ಟ್ ಮಾಡೋ, ನಿನ್ನ ಲೈಫನ್ನು ಅದೇ ಎತ್ಕೆ ಹೋಗುತ್ತೆ. ಗೊಮ್ಮಟೇಶ್ವರ ಖಂಡಿತಲ್ಲೂ ಕೂಡ ಒಳ್ಳೇದಲ್ಲಿ. ಒಂದು ಸರಿ ಗೊಮ್ಮಟೇಶ್ವರ ಟೆಂಪಲ್ಗೆ ಹೊರಟು ಬಾ, ನಿಂಗೆ ಒಳ್ಳೇದಾಗಲಿ.
ಓಕೆ. ಸೊ ಚನ್ನಕೇಶವ ಕೇಶವ ಅಂತ ಅವರು ಮೆಸೇಜ್ ಕಳಿಸಿದ್ದಾರೆ, ಕಮೆಂಟ್ ಮಾಡಿದ್ದಾರೆ.
ಹ್ಞೂ
ಸೊ ಅವ್ರ ಮಗಳ ಬಗ್ಗೆ ಕೇಳಬೇಕಂತೆ.
ಹ್ಞೂ
15-11-2013 ಹುಟ್ಟಿರೋದು.
ಹ್ಞೂ
ಸೊ ಅವಳ ಭವಿಷ್ಯ ಹೇಗಿರುತ್ತೆ ಅಂತ ಗುರುಗಳೇ ತಿಳಿಸ್ಕೊಡಿ ದಯಮಾಡಿ ಅಂತ ಕೇಳ್ತಾ ಇದ್ದಾರೆ.
ಖಂಡಿತಲ್ಲೂ ಕೂಡ ನೋಡಿ, ನಿಮ್ಮ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ಹೋಗ್ತೀರಂತ ನನ್ನ ನಂಬರ್ 4 ನಂಬರ್ ಇದೆ. ನಾನು ಕೂಡ ಬಿಸ್ನೆಸ್ ಮ್ಯಾನೇ, 100% ಅಸ್ಟ್ರಾಲಜಿ ಬಿಸ್ನೆಸ್ ಮ್ಯಾನ್ ನಾನು. ನೋಡಿ, ಒಬ್ಬೊಬ್ಬ ಒಂದೊಂದು ಬಿಸ್ನೆಸ್ ಮ್ಯಾನ್. ಇದು ನನ್ನ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಅಂದ್ಬಿಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಸಬ್ಜೆಕ್ಟು 100% ನೀವೆಲ್ಲ ಇನ್ನು ಲಕ್ಕಿ ಸಿಗುತ್ತೆ, ನಾನು ಹೇಳ್ತೀನಿ 100%. ಯಾರಿಗೆಲ್ಲ ಇವತ್ತು ಮೆಸೇಜು ನಾವು ರಾಶಿ ಬಗ್ಗೆ ಹೇಳ್ತಿದ್ದೀವಿ, ಆದರೆ ಯಾರಿಗೆಲ್ಲ ನೀವು ಕರೆ ಮಾಡ್ಬೋದು. ನೋಡಿ, ನನ್ನ ಸ್ಕ್ರೀನ್ ನಂಬರ್, ನನ್ನ ಸಂಸ್ಥೆ ನಂಬರ್ಸು. ನಾನು ಕಷ್ಟಪಟ್ಟು 4 ಜನ ಸ್ಟಾಫನ್ನು ಇಟ್ಟಿದ್ದೀನಿ. ನೀವು ಫೋನ್ ಮಾಡಿ, ಅದಕ್ಕಂತ ಒಂದು ಫೀಸ್ ಇರುತ್ತೆ, ದಯವಿಟ್ಟು ಕೇಳಿ 100%. ಹಾಗಾಗಿ ನಂದು ಭಾಳ ಕಮ್ಮಿ ಫೀಸ್. ಈ ಪ್ರಪಂಚನ ಸ್ಟಾರ್ಟಿಂಗಿಂದ ಏನು ಅಸ್ಟ್ರಾಲಜಿ ಅಷ್ಟೇ ಇದೆ, ದಯವಿಟ್ಟು ಕೇಳ್ಬೋದು. ಇವಾಗ ದಯವಿಟ್ಟು ಯಾವ್ಯಾವ ರಾಶಿಯವ್ರು ಯಾವ ಬಣ್ಣ ಹಾಕಿರೋ ಯೂಸ್ ಮಾಡೋ ಅದನ್ನ ಬಗ್ಗೆ ಸಾಕಷ್ಟು ಕಮೆಂಟ್ಸ್ ಮಾಡಿ, ತುಂಬ ಪಾಸಿಟಿವ್ ಕೊಡೋದು. ನೀವು ಕಟಕ ರಾಶಿಗೆ ಹೋಗೋಣ.
ಓಕೆ, ಮುಂದಿನ ಕಟಕ ರಾಶಿಗೆ ಯಾವ ಬಣ್ಣ ಒಳ್ಳಿತ್ತು ಅಂತ ಹೇಳ್ತಾ ಹೋಗಿ ಗುರುಗಳೇ.
ಕಟಕ ರಾಶಿಗೆ ಹೈಯೆಸ್ಟು ಒಳ್ಳೆ ಬಣ್ಣ ಅಂದರೆ ಬ್ಲೂ. ಬ್ಲೂನ ಅತಿ ಹೆಚ್ಚು ಯೂಸ್ ಮಾಡಿ, ನಿಮ್ಮ ಸಖತ್ ವೆರಿ ಸಕ್ಸಸ್. ಕಟಕ ರಾಶಿಗೆ ಯೋಗಕಾರಕನೇ ಆ ನಂಬರ್ 1 ಬಣ್ಣ ಬ್ಲೂ. ಬ್ಲೂನ ಅತಿ ಹೆಚ್ಚು ಯೂಸ್ ಯಾರು ಮಾಡ್ತಾರೋ, ಮಲಗೋ ಬೆಡ್ಶೀಟು, ಮಲಗೋ ಕಲರ್ಸ್ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇದರಲ್ಲಿ ಒಂದು ವಾಸ್ತುವಂಶವನ್ನು ಮಾತಾಡ್ತಾ ಹೋಗ್ತೀನಿ. ಕಟಕ ರಾಶಿ ಬೆಡ್ರೂಮಲ್ಲಿ ಬಾತ್ರೂಮ್ ಇಂಪಾರ್ಟೆಂಟ್ ಆಗುತ್ತೆ. ಬಾತ್ರೂಮ್ ವೀಡಿಯೋನು ಕೂಡ ನಮ್ಮಲ್ಲಿ ನೋಡ್ಬೋದು. ನೋಡಿ, ವಾಸ್ತು ಅನ್ನೋದನ್ನು ಇವತ್ತವರೆಗೂ ನಾನು ತಗೊಬಂದಿಲ್ಲ. ನನಗೆ ದೇವರು ಸಾಕಷ್ಟು ಟೈಮ್ ಇಲ್ಲ, ನನಗೆ ಇರೋ ಸಬ್ಜೆಕ್ಟ್ನೇ ಇದನ್ನೇ ಜನ ಬರ್ತಾ ಇರ್ತಾರೆ, ಇನ್ನೊಂದು ಮಾಡೋಕ್ಕಾಗಲ್ಲ.
ಬಾತ್ರೂಮಲ್ಲಿ ನೀವೇನಾಗುತ್ತೆ, 1-2 ರೂಮ್ ಬಾತ್ರೂಮ್ ಇರುತ್ತೆ. ನಿಮ್ಮ ಮನೆಯಲ್ಲಿ ಬಾತ್ರೂಮು, ನಿಮ್ಮ ಬೆಡ್ರೂಮು ಬಾತ್ರೂಮ್ ಬಂದು ಯಾವಾಗಲೂ ನೀವು ಮಲಗೋ ರೂಮಿಗೆ ವಾಯುಮೂಲೆಗೆ ಬಾತ್ರೂಮ್ ಬಂದಿರಬೇಕು. ಅಪ್ಪಿ ತಪ್ಪಿ ನಿಮಗೆ ಈಶಾನ್ಯ ಮೂಲೆಗೆ ಬಾತ್ರೂಮ್ ಬಂದಿರಬಾರ್ದು. ನಿಮ್ಮ ಟಾಯ್ಲೆಟ್ ರೂಮ್ ಏನಿರುತ್ತೋ ಅದು 100% 2 ರೂಮನ್ನು ನೀವು ಮಾಡಿರ್ತೀರ. ಎಲ್ಲರಿಗೂ ಅಷ್ಟೇ, ಇಡೀ ಪ್ರಪಂಚದ ಎಲ್ಲರಿಗೂ ಅನ್ವಯಿಸಿದೆ, ನನಗೂ ಅನ್ವಯಿಸಿದೆ. ನಾನು ನೆಗೆಟಿವ್ನೆಲ್ಲ ಮಲಗ್ತಾಯಿದ್ದೀನಿ, ನಾನು ಇನ್ನೂ ಮಲಗಿದ್ದೀನಿ, ಮುಂದೆನೂ ಮಲಗ್ತೀನಿ. ನಾನು ಅಬ್ಸರ್ವ್ ಮಾಡಿರೋದ್ರಿಂದ ಸಾಕಷ್ಟು ಹೇಳ್ತೀನಿ, ನನಗೆ ಇವತ್ತಿಗೆ ಒಳ್ಳೆ ಮನುಷ್ಯ ಆಗಬೇಕಾಗಿಲ್ಲ, ಇವತ್ತು ಒಂದೇ ದಿವಸಕ್ಕೆ ಒಳ್ಳೆನಾಗಬೇಕಾಗಿಲ್ಲ. ಖಂಡಿತ ಅಲ್ಲ ಕೂಡ ಜೀವನದಲ್ಲಿ ನಾವೆಲ್ಲ ನೋವನ್ನು ಅನುಭವಿಸಿದ್ರೆ ನಾವೊಂದು ಸಕ್ಸಸ್ ಇದ್ದವ್ರಿಗೆ, ನೋವಿರೋರ್ಗೆ ಹೇಳ್ಬೋದು 100%. ಯಾರು 2 ರೂಮ್ ಇರುತ್ತೆ ಒಂದು ಮನೆಯಲ್ಲಿ, ಒಂದು ರೂಮಲ್ಲಿ ಏನಾಗುತ್ತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ರೂಮು ನಿಮ್ಮ ಮನೆಗೆ ನೀವೊಂದು ಕುಬೇರ ರೂಮ್ ಮಾಡಿರ್ತೀರ, ನಿಮ್ಮ ರೂಮಿಗೆ ಅದು ವಾಯುಮೂಲೆ ಬಾತ್ರೂಮ್ ಮಾಡಿರ್ತೀರ, ಪಕ್ಕದ ರೂಮ್ ಇರುತ್ತೆ, ಅಲ್ಲಿಗೆ ನೀವು ತಲೆ ಹಾಕಿ ಮಲಗ್ತಾ ಇರ್ತೀರ. ನೀವು ಕುಬೇರ ಮೂಲೆಗೆ ಬಾತ್ರೂಮಿಗೆ ತಲೆ ಹಾಕಿ ಮಲಗ್ತೀರ. ನಿಮ್ಮ ಮನೆ ಬಾಗಿಲಿಗೆ ಆ ರೂಮಿಗೆ ಅಗ್ನಿಮೂಲೆ ಎಂಟ್ರೆನ್ಸ್ ಬಂದಿರುತ್ತೆ, ಮತ್ತು ಆ ರೂಮಿಗೆ ವಾಯು ಮೂಲೆಯಲ್ಲಿ ಬಾತ್ರೂಮ್, ಈಶಾನ್ಯ ಮೂಲೆಗೆ ಬಾತ್ರೂಮ್ ಬಂದಿರುತ್ತೆ. ಈ ಒಂದು ಕುಬೇರ ಮೂಲೆಯಲ್ಲಿ ರೂಮ್ ಇರೋದು ಸೂಪರ್ ಕ್ಲಿಕ್ ಆಗುತ್ತೆ, ವಾಯು ಮೂಲೆಯಲ್ಲಿ ರೂಮ್ ಬಂದಿರೋದು ನೆಗೆಟಿವ್ ಆಗುತ್ತೆ 100%. ಈ ಥರ ರೂಮಲ್ಲಿ ಯೂಸ್ ಮಾಡ್ತಿದ್ರೆ ನಿಮಗೆ ಮನೆಯಲ್ಲಿ ಸಾಕಷ್ಟು ಪ್ರಾಬ್ಲಮ್, ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ, ಅದನ್ನೆಲ್ಲ ಇಲ್ಲಿ ಹೇಳೋಕ್ಕಾಗಲ್ಲ. ಹಿಂಗೆಲ್ಲ ಇದ್ದರೆ ಚೇಂಜ್ ಮಾಡ್ಕೊಳ್ಳಿ. ಕಟಕ ರಾಶಿಗೆ ಹೈಯೆಸ್ಟು ಯಾವ ಥರ ಕಟಕ ರಾಶಿಯವರು ನೀವು ಬ್ಲೂ ನಂಬರ್ 1 ಬಣ್ಣ, ನಂಬರ್ 1 ಒಂದು ಬ್ಲೂ ಕಲರ್ ಬಟ್ಟೆಯನ್ನು ಯೂಸ್ ಮಾಡಿ ಮಲಗೋದು, ಬ್ಲೂ ಕಲರ್ ಬೆಡ್ಶೀಟ್ ಯೂಸ್ ಮಾಡೋದು, ಬ್ಲೂ ಕಲರ್ ಒಳ ಉಡುಪನ್ನು ಹಾಕೋದು ವೆರಿ ಸಕ್ಸಸ್ ಕೊಡುತ್ತೆ. ಅದೇ ಥರ ನಿಮ್ಗೆ ಆರೆಂಜ್ ಕೂಡ ತುಂಬ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ, ತುಂಬ ದೊಡ್ಡ ಸಕ್ಸಸ್ ಕೊಡುತ್ತೆ. ನಿಮ್ಗೆ red very success, red colour ಬಣ್ಣ ತುಂಬ ಲಕ್ ಕೊಡುತ್ತೆ. ಮತ್ತು ಯೆಲ್ಲೋನು ಕೂಡ ನಿಮ್ಗೆ ಲಕ್ ತಂದು ಕೊಡುತ್ತೆ. ಅಂದರೆ ನಂಬರ್ 1 ಬ್ಲೂ ಕಲರ್ ಯೂಸ್ ಮಾಡಿ. ನಿಮಗೆ ಗ್ರೀನ್ ಆಗಿ ಬರಲ್ಲ, ಗ್ರೀನ್ ಅತಿ ಹೆಚ್ಚು ಯೂಸ್ ಮಾಡಬೇಡಿ, ನಿಮ್ಗೆ ತುಂಬ ತೊಂದರೆ ಆಗುತ್ತೆ. Red, blue number 1, yellow super click ಆಗುತ್ತೆ. ಬ್ಲ್ಯಾಕ್ 50-50 ಆಗುತ್ತೆ. ಬ್ಲ್ಯಾಕ್ ಅತಿ ಹೆಚ್ಚು ಯೂಸ್ ಮಾಡಿದ್ರೆ ಮರಣವೂ ಕೂಡ ಬರುತ್ತೆ, ಸಾವು ಕೂಡ ಬರುತ್ತೆ. ಬ್ಲ್ಯಾಕ್ ಅತಿ ಹೆಚ್ಚು ಯೂಸ್ ಮಾಡಬೇಡಿ, ತುಂಬ ಮಿರಾಕಲ್. ಮಲಗಬೇಕಾದ್ರೆ ಬ್ಲ್ಯಾಕ್ ಬಣ್ಣನ ಯೂಸ್ ಮಾಡಬೇಡಿ.
ಓಕೆ, ಸೊ ಮುಂದಿನ ರಾಶಿ ಸಿಂಹ ರಾಶಿ. ಸೊ ಸಿಂಹ ರಾಶಿಯವರಿಗೆ ಯಾವ ಬಣ್ಣ ತುಂಬ ಒಳಿತಾಗುತ್ತೆ, ಯಾವ ಬಣ್ಣ ಹಾಕಿ ಅವರು ಮಲಗಿದ್ರೆ ಅಥವಾ ಬೆಡ್ಶೀಟಲ್ಲಿ ಯಾವ ಬಣ್ಣ ಇದ್ರೆ ಒಳಿತಾಗುತ್ತೆ, ಸೊ ಅದ್ರ ಬಗ್ಗೆ ಮಾಹಿತಿನ ಹೇಳ್ತಾ ಹೋಗೋದಾದ್ರೆ ಗುರುಗಳ.
ಸಿಂಹರಾಶಿ ಹುಟ್ಟಿದಂಥವ್ರಿಗೆ ಸಕಲ ಸಂಪತ್ತು, ಐಶ್ವರ್ಯ, ಅದೃಷ್ಟ, ಕೆಲಸ, ಜಾಬ್ ಎಲ್ಲ ರೀತಿಯಲ್ಲೂ very success. Green number 1. Green ಅನ್ನೋದು ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಎರಡನೇ ಮನೆ ನಿಮಗೆ ಕನ್ಯಾ ಮತ್ತು ಮಿಥುನ ರಾಶಿ ಅಧಿಪತಿ ಆಗಿರುವಂಥ ಬುಧ ಗ್ರಹದ ಬಣ್ಣ ಗ್ರೀನ್. ಗ್ರೀನ್ ಬಣ್ಣ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಸಕ್ಸಸ್ಸನ್ನು ಕೊಡುತ್ತೆ. ಅದಾದಮೇಲೆ ನೀವು ಬ್ಲ್ಯಾಕ್ ಅತಿ ಹೆಚ್ಚು ಹಾಕಂಗಿಲ್ಲ, ಮತ್ತು ಬ್ಲೂನು ಕೂಡ ಅತಿ ಹೆಚ್ಚು ಹೋಗ್ಬೇಡಿ. ಬ್ಲೂನೂ ಮತ್ತು ಬ್ಲ್ಯಾಕ್ ಎರಡು ಅವಾಯ್ಡ್ ಮಾಡಿ. ನಿಮಗೆ ಗ್ರೀನ್ ಬಿಟ್ಟರೆ ನೆಕ್ಸ್ಟು ರೆಡ್, ರೆಡ್ ಭಯಂಕರ ಲಕ್ಕನ್ನು ತಂದು ಕೊಡುತ್ತೆ. ರೆಡ್ ಅನ್ನೋದು ಭಾಳ ವೈಬ್ರೇಷನ್. ಅದು ಬಿಟ್ಟರೆ ನಿಮಗೆ ಯೆಲ್ಲೋ ಕಲರ್ ತುಂಬ ಸಖತ್ ಲಕ್ ತಂದು ಕೊಡುತ್ತೆ. ಯೆಲ್ಲೋ ಬಂದು ಭಯಂಕರ ಲಕ್ಕನ್ನು ತಂದು ಕೊಡುತ್ತೆ.
ಎಲ್ಲೋ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರೋಕ್ಕಿಲ್ಲ, ವೆರಿ ಸಕ್ಸಸ್ಸನ್ನು ಕೊಡುತ್ತೆ. ಎಲ್ಲೋ ನಿಮಗೆ ಎಲ್ಲೋ ಬಂದು ನಿಮಗೆ ಜಾಬ್, ಎಜುಕೇಷನ್ಗೆಲ್ಲ ಸಖತ್ ಸಾಥ್ ಕೊಡುತ್ತೆ. ಮತ್ತು ಗ್ರೀನ್ ನಂಬರ್ 1 ಬಟ್ಟೆ, ಗ್ರೀನ್ನ ಅತಿ ಹೆಚ್ಚು ಯೂಸ್ ಮಾಡಿ. ನೀವು ಬರೀ 3 ತಿಂಗಳು ಬೆಡ್ಶೀಟನ್ನು ನೀವು ಹಾಕೋ ಬಟ್ಟೆ, ನೀವು ಯಾವುದ್ಯಾವುದೋ ಬಟ್ಟೆ ಹಾಕಿ ಮಲಗ್ತೀರ. ಡೈಲಿ ಒಂದು ಗ್ರೀನ್ ಟೀ ಶರ್ಟು, ಗ್ರೀನ್ ಹಣ್ಣು, ಗ್ರೀನ್ ಚಡ್ಡಿ ಹಾಕಿಂದು ಮಲಗಿ ನೋಡಿ, ಒಂದು ಪಂಚೆ ಉಡ್ಕೊಂಡು ನೋಡಿ, ಗ್ರೀನ್ ಪಂಚೆ ಗ್ರೀನ್ ಟೀ ಶರ್ಟ್ ಹಾಕಿ ಯೂಸ್ ಮಾಡಿ ನೋಡಿ. ತುಂಬ ಬೆಳಗ್ಗೆ ಎದ್ದು ನೋಡಿದ್ರೆ ಅದು ನಿಮಗೆ ಸಕಲ ಎಂಥ ಕೋರ್ಟ್ ಕೇಸ್ ಇದ್ರೂ ಕ್ಲಿಯರ್ ಆಗುತ್ತೆ. ಅದು ಸುಬ್ರಹ್ಮಣ್ಯನ ಕಲರು. ಕೋರ್ಟ್ ಕೇಸ್ ಇದ್ದರೆಲ್ಲ ಗ್ರೀನ್ ಕಲರ್ನ ಯೂಸ್ ಮಾಡಿ ಸಿಂಹರಾಶಿಯವರು ಪ್ರಾಬ್ಲಮಿಂದ ಆಚೆ ಬರ್ತಾರೆ, ವೆರಿ ಸಕ್ಸಸ್ ಕೊಡುತ್ತೆ ಮೇಡಮ್.